Hello guys, welcome back to my channel. So guys, first time ನೋಡ್ತಾ ಇದ್ದರೆ ವಿಡಿಯೋಗೆ ಲೈಕ್ ಮಾಡಿ, ಚಾನಲ್ಗೆ ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ಳಿ. ಹಾಗೆಯೇ ಕಮೆಂಟ್ ಬಾಕ್ಸಲ್ಲಿ ನಮ್ಮ ಟೆಲಿಗ್ರಾಮ್ ಗ್ರೂಪ್ದು ಲಿಂಕ್ ಕೂಡ ಪಿನ್ ಮಾಡಿದ್ದೀನಿ ನಾನು. ಸೊ ಇನ್ನೂ ಕೂಡ ಗ್ರೂಪ್ ಜಾಯ್ನ್ ಆಗಿಲ್ಲ, ಗ್ರೂಪ್ ಕೂಡ ಜಾಯ್ನ್ ಹಾಕೊಳ್ಳಿ. ಪ್ರತಿಯೊಂದು ಅಪ್ಡೇಟ್ ಕೂಡ ಮೊದಲು ಟೆಲಿಗ್ರಾಮಲ್ಲೇ ಬರುತ್ತೆ. ಓಕೆ ಪ್ಲಸ್ ಕೊನೆಗೂ ಕೂಡ ಅಂದರೆ ನಾವೆಲ್ಲರೂ ಕೂಡ ವೇಟ್ ಮಾಡ್ತಾ ಇದ್ದಂಥ ಈ ಒಂದು ಬಿಗ್ ಬಾಸ್ ಸೀಸನ್ 11ರ ಫಿನಾಲೆ ವೀಕ್, ಅಂದರೆ ಒಂದು ಫಿನಾಲೆ ವಾರ ಸ್ಟಾರ್ಟ್ ಆಗಿದೆ. ಸೊ ನಿಮ್ಮ ಪ್ರಕಾರ ಮನೇಲಿ ಮಿಕ್ಕಿರುವಂಥ 6 ಜನರಲ್ಲಿ ಹನುಮಂತ, ತ್ರಿವಿಕ್ರಮ್, ಮೋಕ್ಷಿತ, ಭವ್ಯಗೌಡ, ಮಂಜು ಮತ್ತು ನಮ್ಮ ಬುಜ್ಜಿ ರಜತ್ ಅವರು. ಸೊ ಈ ಒಂದು 6 ಜನರಲ್ಲಿ ಅದರ ನಿಮ್ಮ ಪ್ರಕಾರ ವಿನ್ನರ್ ಯಾರು ಆಗಬೇಕು ಅಂತ ನಿಮ್ಗೆ ಅನಿಸುತ್ತೋ ಮತ್ತು ವಿನ್ನರ್ ಯಾರು ಆಗ್ತಾರೆ ಅಂತ ನಿಮ್ಗೆ ಅನಿಸುತ್ತೋ ಅವ್ರ ಹೆಸರನ್ನ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಅದಾದಮೇಲೆ ನಿಮ್ಮ ಪ್ರಕಾರ ಟಾಪ್ 2 ಯಾರು ಬರ್ತಾರೆ ಅಂದರೆ ಏನು ಗೊತ್ತಾ, ನನ್ನ ಪ್ರಕಾರ ಯಾರು ಬರ್ತಾರೆ ಅಂತ ಕೂಡ ನಾನು ಅಂದರೆ ಏನು ಗೊತ್ತಾ ವೀಡಿಯೋ ಎಂಡಲ್ಲಿ ಹೇಳ್ತೀನಂತೆ. ವಿನ್ನರ್ ಯಾರು ಆಗ್ತಾರೆ ಅಂದರೆ ವಿನ್ನರ್ ಯಾರು ಆಗ್ಬೋದು, ಟಾಪ್ 2 ಯಾರು ಬರ್ತಾರೆ ಅಂತ. ಸೊ ನಿಮ್ಮ ಪ್ರಕಾರ ಟಾಪ್ 2 ಮತ್ತು ವಿನ್ನರ್ ಯಾರು ಆಗ್ತಾರೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಓಕೆ ಗೈಸ್, ಮೊದಲನೇದಾಗಿ ತುಂಬ ಜನ ಕೇಳ್ತಾ ಇದ್ದಂಥ ಒಂದು ಪ್ರಶ್ನೆ ಏನು ಅಂತಂದರೆ, ಈ ವಾರದಲ್ಲಿ 99 ಓಟ್ಗಳನ್ನ ಒಬ್ಬರು ಮಾಡ್ಬೋದು. ಅಂದರೆ ತುಂಬ ಜನ ಅಂದರೆ ಒಂದು ಕಮೆಂಟ್ ಬಾಕ್ಸಲ್ಲಿ ಕೂಡ ಕೇಳ್ತಾ ಇದ್ದಾರೆ, ಅಂದರೆ ಒಂದು ದಿನಕ್ಕೆ 99 ಓಟು ಮಾಡಬೇಕಾ ಅಥವಾ ಕಂಪ್ಲೀಟಾಗಿ ಅಂದರೆ ಈ ಒಂದು ವಾರದಲ್ಲಿ 99 ಓಟ್ಸ್ಗಳನ್ನ ಮಾಡಬೇಕಂತ. ಅಂದರೆ ಏನು ಗೊತ್ತಾ, ಈ ಒಂದು ವಾರದಲ್ಲಿ ಕಂಪ್ಲೀಟಾಗಿ ಬಂದ್ಬಿಟ್ಟು 99 ಓಟ್ಗಳನ್ನ ಮಾಡ್ಬೋದು ನೀವು. ಸೊ ಅಂದರೆ ಓಟ್ಗಳನ್ನ ಯಾವ ರೀತಿ ಮಾಡಬೇಕು ಅಂದರೆ ತುಂಬ ಜನಗಳಿಗೆ ಗೊತ್ತಿರಲ್ಲ, ಅದು ಗೊತ್ತಿರೋರು ಓಕೆ. ಸೊ ಯಾರಿಗೆ ಗೊತ್ತಿರಲ್ವೋ ಅವ್ರಿಗೆ ಬಂದು ಅಂದರೆ ಏನು ಗೊತ್ತಾ, ಒಂದು ಸಪ್ರೇಟ್ ಒಂದು ವೀಡಿಯೋ ಮಾಡಿಬಿಟ್ಟು ಇವತ್ತು ಅಂದರೆ ಇವತ್ತಿನ ಸಾಯಂಕಾಲ ದಿನ ಹಾಕ್ತೇನೆ ಅಂತ ನಾನು. ಸೊ ವೀಡಿಯೋ ನೋಡಿ ಕೂಡ ನೀವು ಓಟ್ಗಳನ್ನ ಮಾಡ್ಬೋದು. ಓಕೆ ಗೈಸ್, ಅದಾದಮೇಲೆ ಇವಾಗ ಮನೇಲಿ ಮಿಕ್ಕಿರುವಂಥ 6 ಜನಗಳು ಹನುಮಂತ ಆಯಿತು, ತ್ರಿವಿಕ್ರಮ್, ಭವ್ಯಗೌಡ, ಉಗ್ರಂ ಮಂಜು, ರಜತ್ ಮತ್ತು ನಮ್ಮ ಮೋಕ್ಷಿತ ಅವರು. ಸೊ ಮೊದಲನೇದಾಗಿ ಹೇಳ್ತಾ ಇದ್ದೀನಿ, ಓಟ್ಸ್ಗಳು ಅಂತ ಬಂದಾಗ ಹನುಮಂತ, ತ್ರಿವಿಕ್ರಮ್ ಮತ್ತು ಮೋಕ್ಷಿತ ಈ ಒಂದು 3 ಜನನೇ ಯಾವಾಗಲೂ ಕೂಡ ಟಾಪಲ್ಲಿರ್ತಾರೆ. ಅದರಲ್ಲಿ ಅಂದರೆ ಫಸ್ಟು, ಸೆಕೆಂಡ್, ತರ್ಡ್ ಯಾರಾದರೂ ಆಗಿರ್ಬೋದು. ಫಸ್ಟ್, ಸೆಕೆಂಡ್ ಹನುಮಂತ ಅಥವಾ ಅಂದರೆ ಫಸ್ಟ್ ಬಂದು ತ್ರಿವಿಕ್ರಮ್ ಯಾರಾದರೂ ಆಗಿರ್ಬೋದು. ಅಂದರೆ ಡೆಫಿನೆಟ್ಲಿ ಒಂದು 3 ಜನರಲ್ಲಿ ಟಾಪ್ 3 ಕೂಡ ಇರುತ್ತೆ ಅಂತ ನನ್ನ ಒಂದು ಅನಿಸಿಕೆ. ಓಕೆ, ಇವಾಗ ಅತಿ ಹೆಚ್ಚು ಓಟ್ಸ್ ತಗೊಂಡಿರೋ ಸ್ಪರ್ಧೆ ಈ ಒಂದು ವಾರದಲ್ಲಿ ಅಂತ ಬಂದಾಗ, ಯಾಕಂದರೆ ಸೋಮವಾರ ಶುರುವಾದಂಥ ವೋಟಿಂಗ್ ಲೈನ್ಸು ಸೊ ಇಲ್ಲಿವರೆಗೂ ಕೂಡ, ಯಾಕಂದರೆ ಇನ್ನೂ ಕೂಡ ಸಿಕ್ಕಾಪಟ್ಟೆ ಟೈಮ್ ಇದೆ, ಇನ್ನೂ ಕೂಡ ಅಂದರೆ ಇವತ್ತಿನ ದಿನ ಇದೆ, ಬುಧವಾರ, ಗುರುವಾರ, ಶುಕ್ರವಾರ, ಶನಿವಾರ ಬೆಳಗ್ಗೆವರೆಗೂ ಕೂಡ ವೋಟಿಂಗ್ ಲೈನ್ಸ್ ಓಪನ್ ಇರುತ್ತೆ. ಸೊ ಹನುಮಂತನಿಗೆ ಬಂದು 28.9% ಓಟ್ಸ್ಗಳು ಬಂದಿದೆ. ಸೊ ಈ ವಾರದಲ್ಲಿ ಅಂದರೆ ಇಲ್ಲಿವರೆಗೂ ಆದಂಥ ವೋಟಿಂಗಲ್ಲಿ ಹನುಮಂತ ಜಾಸ್ತಿ ಓಟ್ಸ್ಗಳನ್ನ ತಗೊಂಡಿರೋದು. ಅವನಿಗೆ ಬಂದು 23,49,763 ಓಟ್ಸು. ಗೈಸ್ ಏನು ಗೊತ್ತಾ, ಜಸ್ಟ್ ಒಂದು ದಿನ ಮಾತ್ರ ಆಗಿರೋದು ವೋಟಿಂಗ್ ಲೈನ್ಸ್ ಓಪನ್ ಆಗಿ. ಆಲ್ರೆಡಿ ಒಂದು 23.5 ಲಕ್ಷ ಓಟ್ಸ್ಗಳು ಬಿದ್ದಿದೆ. ನಿಮಗೆ ಗೊತ್ತಿದ್ದರೆ ಅಂದರೆ ನಮ್ಮ ತುಂಬ ಸತಿ ಹೇಳಿದೆ, ನಮ್ಮ ಸೀಸನ್ 10 ವಿನ್ನರ್ ಆದಂಥ ಕಾರ್ತಿಕ್ ಅವ್ರಿಗೆ ಎಷ್ಟು ಗೊತ್ತಾ ಓಟ್ಸ್ಗಳು, ಅಂದರೆ ಓಟ್ಸ್ಗಳ ಸಂಖ್ಯೆ ಎಷ್ಟು ಅಂದರೆ 2,95,00,000 ಓಟ್ಸ್ಗಳು ಬಂದಿತ್ತು ಅವ್ರಿಗೆ. ಅಂದರೆ ಹತ್ರ ಹತ್ರ 3 ಕೋಟಿ ಓಟ್ಸ್ಗಳು ಬಂದಿತ್ತು ಅವ್ರಿಗೆ. ಸೊ ಡೆಫಿನೆಟ್ಲಿ ಈ ಸತಿ ಕೂಡ ಎಷ್ಟು ಗೊತ್ತಾ, ಒಂದು 1.5 ಕೋಟಿಯಿಂದ 2 ಕೋಟಿವರೆಗೂ ಮಿನಿಮಮ್ ಆಗಿ ಹೋಗುತ್ತೆ. ಅಂದರೆ ಏನು ಗೊತ್ತಾ, ವಿನ್ನರ್ ಆಗುವಂತಾರೆ. ಸೊ ಸೆಕೆಂಡ್ ಬರುವಂತಾರೆ ಅವ್ರಿಗಿಂತ ಮೇ ಬಿ ಎಷ್ಟೊಂದು 20-30 ಲಕ್ಷ ಓಟ್ಸ್ಗಳು ಕಡಿಮೆ ಇರುತ್ತೆ. ಸೊ ಇಲ್ಲಿವರೆಗೂ ಬಿದ್ದಿರೋ ಓಟ್ಸ್ ಪ್ರಕಾರ ಹನುಮಂತಿಗೆ ಜಾಸ್ತಿ ಬಿದ್ದಿದೆ. ಸೆಕೆಂಡ್ ಬಂದು ತ್ರಿವಿಕ್ರಮ್ ಅವರಿದ್ದಾರೆ, ಅವ್ರಿಗೆ ಬಂದು 23.7% ಓಟ್ಸ್ಗಳು. ಹನುಮಂತನಿಗೆ ಬಂದು ಹತ್ರ ಹತ್ರ 29, ಇವ್ರಿಗೆ ಬಂದು 23.5% ಓಟ್ಸ್ಗಳು. ಓಟ್ಸ್ಗಳ ಸಂಖ್ಯೆ ಎಷ್ಟು ಅಂದರೆ ತ್ರಿವಿಕ್ರಮ್ಗೆ 19,26,968 ಓಟ್ಸು. ಸೊ ಓಕೆ, ಅಂದರೆ ಅಷ್ಟೊಂದು ಡಿಫ್ರೆನ್ಸ್ ಏನಿಲ್ಲ, ಒಂದು ತಕ್ಕ ಮಟ್ಟಿಗೆ ಓಕೆನಿದೆ. ಹನುಮಂತನಿಗೆ ಬಂದು 23.5, ತ್ರಿವಿಕ್ರಮ್ಗೆ ಬಂದು 19.5 ಲಕ್ಷ ಅಂತ ಅನ್ಕೋಬೋದು ರೌಂಡ್ ಫಿಗರ್ ಮಾಡಿಕೊಂಡ್ರೆ. ಸೊ ಈ ವಾರದಲ್ಲಿ ಅತಿ ಹೆಚ್ಚು ಓಟ್ಸ್ ತಗೊಂಡಿರೋಂಥ ಮೂರನೇ ಸ್ಪರ್ಧಿ ಮೋಕ್ಷಿತ ಅವರು. ಸೊ ಮೊದಲೇ ಹೇಳಿದ್ದೆ ನಾನು, ಹನುಮಂತ, ತ್ರಿವಿಕ್ರಮ್, ಮೋಕ್ಷಿತನೇ ಇರ್ತಾರಂತ. ಇನ್ಫ್ಯಾಕ್ಟ್ ಅಂದರೆ ಈ ಒಂದು ಮೂರು ಜನಗಳಿಗೆ ತುಂಬ ಜನ ಫ್ಯಾನ್ಸ್ಗಳು ಕೂಡ ಇರೋದು. ಸೊ ಕಮೆಂಟ್ ಮಾಡಿ, ನಿಮ್ಮ ಫೇವ್ರೆಟ್ ಕಂಟೆಸ್ಟೆಂಟ್ ಹೆಸರನ್ನ ಕಮೆಂಟ್ ಮಾಡಿ. ಓಕೆ, ಮೋಕ್ಷಿತ ಬಂದು 22.4% ಓಟ್ಸ್ಗಳು ಬಿದ್ದಿದೆ. ಅಂದರೆ ಏನು ಗೊತ್ತಾ, ಮೋಕ್ಷಿತ ಅವ್ರು ನಿನ್ನೆ ಮಾತಾಡಿದ್ದು ತುಂಬ ಚೆನ್ನಾಗಿತ್ತು. ಮೋಕ್ಷಿತ ಅವ್ರು ಮಾತಾಡಿದ್ದು, ಉಗ್ರ ಮಂಜು ಅವರು ಕೂಡ ಮಾತಾಡಿದ್ದಾಯಿತು. ಇವರೇನಾದರೂ ಅಂದರೆ ಫಸ್ಟ್ ಡೇಯಿಂದನೂ ಕೂಡ ಇದೇ ರೀತಿ ಮಾತಾಡ್ಕೊಂಬಂದಿದ್ರು ಉಗ್ರ ಮಂಜು ಅವರು, ಅಂದರೆ ಗೌತಮಿನ ಬಿಟ್ಟು, ಅಂದರೆ ಇವರು ನಿನ್ನೆ ಮಾತಾಡೋ ಥರ ಮಾತಾಡ್ಕೊಂಬಂದಿದ್ರೆ ಸೊ ಡೆಫಿನೆಟ್ಲಿ ತುಂಬ ಚೆನ್ನಾಗಿರ್ತಾ ಇತ್ತು. ಅಂದರೆ ಇನ್ಫ್ಯಾಕ್ಟ್ ಟಾಪ್ 3 ಕೂಡ ಇರ್ತಾರೆ ಅಂತ ಹೇಳ್ತಾ ಇದ್ದೆ. ಬಟ್ ಅನ್ಫಾರ್ಚುನೇಟ್ಲಿ ಇವಾಗ ಇವಾಗ ಮಾತಾಡ್ತಾ ಇದ್ರೆ, ಸ್ಟಾರ್ಟಿಂಗಿಂದನೂ ಬರೀ ಗೌತಮಿ ಅಂತ ಇದ್ದರು ಉಗ್ರ ಮಂಜು ಅವರು. ಓಕೆ, ಮೋಕ್ಷಿತ ಅವ್ರಿಗೆ ಬಂದು 22.4% ಓಟ್ಸ್ಗಳು ಬಿದ್ದಿದೆ. ಓಟ್ಸ್ಗಳ ಸಂಖ್ಯೆ ಎಷ್ಟು ಅಂದರೆ 18,21,269 ವೋಟ್ಸು. ಸೊ ಮೂರು ಜನ ಕೂಡ ಅಂಥ ಡಿಫ್ರೆನ್ಸ್ ಏನಿಲ್ಲ, ಎಷ್ಟೊಂದು 3-4 ಲ್ಯಾಕ್ಸಲ್ಲಿ ಡಿಫ್ರೆನ್ಸ್ ಇರೋದು ಅಷ್ಟೇ. ಅದಾದಮೇಲೆ ಬಾಟಮ್ 3 ಅಂದರೆ ಈ ವಾರದಲ್ಲಿ ಇರುವಂಥ 6 ಜನಗಳಲ್ಲಿ ಕೆಳಗಡೆ 3 ಜನ ಇರೋದು ಯಾರಪ್ಪ ಅಂತಂದರೆ ಭವ್ಯಗೌಡ ಅವರು. ಅವ್ರಿಗೆ ಬಂದು 13% ಓಟ್ಸ್ಗಳು ಬಿದ್ದಿದೆ. ಅವತ್ತು ತುಂಬ ಜನ ಕೂಡ ಹೇಳ್ತಾ ಇದ್ರಿ, ಅಂದರೆ ಭವ್ಯಗೌಡರು ಯಾವಾಗ ತ್ರಿವಿಕ್ರಮ್ ಜೊತೆ ಸೇರಿಕೊಂಡ್ರು, ಅಂದರೆ ಒಂದು ತ್ರಿವಿ ಅಂತ ಯಾವಾಗ ಫಾರ್ಮೇಷನ್ ಆಯಿತು, ಫಸ್ಟ್ ಡೇಯಿಂದನೂ ಕೂಡ ಅವರಿಬ್ಬರು ಜೊತೆಗೇ ಇದ್ದಾರೆ. ಸೊ ಬಟ್ ಇವಾಗ ರೀಸೆಂಟಾಗಿ ನೋಡಿದ್ರೆ ಒಂದು 2 ವೀಕ್ಸಿಂದ ಸ್ವಲ್ಪ ಜಗಳ ಆಡ್ಕೊಂಡು ಬಂದಿರೋದು ನನಗೂ ಕೂಡ ಇಷ್ಟ ಇಲ್ಲ ಗುರು. ಅಂದರೆ ಅವರಿಬ್ಬರು ಕೂಡ ಅಂದರೆ ಫಸ್ಟ್ ಡೇಯಿಂದ ಯಾವ ರೀತಿ ಇದ್ರಲ್ಲ, ಸೊ ಅದೇ ರೀತಿ ಅಂದರೆ ಈ ಒಂದು ಫಿನಾಲಿವರೆಗೂ ಕೂಡ ಇದ್ದಿದ್ರೆ ತುಂಬ ಚೆನ್ನಾಗಿರ್ತಾಯಿತ್ತು. ಬಟ್ ಏನೂ ಮಾಡೋಕ್ಕಾಗಲ್ಲ, ಇವಾಗ ಆಲ್ರೆಡಿ ಜಗಳ ಸ್ಟಾರ್ಟ್ ಆಗಿ ಹೋಗಿದೆ. ಇನ್ಫ್ಯಾಕ್ಟ್ ಅವ್ರ ಹತ್ರನ ಸ್ಟಾಪ್ ಮಾಡೋ ಅಂದ್ರೂ ಕೂಡ ಮಾಡಲ್ಲ ಇವಾಗ. ಸೊ ಭವ್ಯಗೌಡ ಅವರಿಗೆ ಬಂದು 13% ಓಟ್ಸ್ಗಳು ಬಿದ್ದಿದೆ. ಓಟ್ಸ್ಗಳ ಸಂಖ್ಯೆ ಎಷ್ಟು ಅಂದರೆ 10.5 ಲಕ್ಷ ಓಟ್ಸ್ ಆಲ್ಮೋಸ್ಟು, ಅಂದರೆ 10,56,986 ವೋಟ್ಸು. ಅದಾದಮೇಲೆ ನಮ್ಮ ಉಗ್ರ ಮಂಜು ಅವರು ಅಂದರೆ ಬಾಟಮ್ 2 ಓಟ್ಸ್ಗಳು, ಅಂದರೆ ಇಲ್ಲಿವರೆಗೂ ಬಿದ್ದಿರೋ ಬಾಟಮ್ 2 ಅಂತ ಬಂದಾಗ ಓಟ್ಸ್ಗಳಲ್ಲಿ ಉಗ್ರ ಮಂಜು ಅವರು ಇದ್ದಾರೆ. ಅವ್ರಿಗೆ ಬಂದು 7% ಓಟ್ಸ್ಗಳು ಬಿದ್ದಿದೆ, 7%. ಓಟ್ಸ್ಗಳ ಸಂಖ್ಯೆ ಎಷ್ಟು ಅಂದರೆ 5,69,146 ವೋಟ್ಸು. ಓಕೆ, ಅಂದರೆ ಒಂದು ತಕ್ಕ ಮಟ್ಟಿಗೆ ಇದೆ ಫ್ಯಾನ್ ಫಾಲೋವಿಂಗ್. ಇನ್ಫ್ಯಾಕ್ಟ್ ಅಂದರೆ ಒಂದು ಉಗ್ರ ಮಂಜೂರ ಹತ್ರ ಅಂದರೆ ಒಂದು ಒಳ್ಳೆ ಅಪರ್ಚುನಿಟಿ ಇತ್ತು ಅವ್ರ ಹತ್ರ. ಯಾಕಂದ್ರೆ ತುಂಬ ಜನಗಳು ಅವ್ರನ್ನ ಅಂದರೆ ಯಾರು ಗೊತ್ತಾ, ಜಗದೀಶ್ ಅಂದರೆ ಜಗದೀಶ್ ಯಾವಾಗಿದ್ದಿಲ್ಲ ಅವಾಗಿಂದನೂ ಕೂಡ ಅವ್ರು ಇಷ್ಟಪಟ್ಕೊಂಡು ಬಂದಿದ್ದರು. ಬಟ್ ಅವರು ಗೌತಮಿನ ಬಿಟ್ಟು ಅವರ ಒಂದು ಇಂಡಿವಿಜುವಲ್ ಆಟ ಏನಾದರೂ ಆಡಿದರೆ, ಅಂದರೆ ಮೋಕ್ಷಿತ ಅವ್ರು ಯಾವ ರೀತಿ ಈಚೆ ಬಂದ್ರಲ್ಲ ಅವರ ಒಂದು ಫ್ರೆಂಡ್ಶಿಪ್ಪಿಂದ, ಉಗ್ರ ಮಂಜು ಗೌತಮಿ ಮೋಕ್ಷಿತ ಫ್ರೆಂಡ್ಶಿಪ್ಪಿಂದ ಯಾವ ಯಾವ ರೀತಿ ಈಚೆ ಬಂದ್ರಲ್ಲ, ಆ ರೀತಿ ಏನಾದರೂ ಉಗ್ರ ಮಂಜು ಈಚೆ ಬಂದಿದ್ದರೆ ಸೊ ತುಂಬ ಹೆಲ್ಪ್ ಆಗ್ತಾಯಿತ್ತು ಅವ್ರಿಗೆ. ಬಟ್ ಗೌತಮಿ ಅವ್ರು ಹೊರಗಡೆ ಹೋದ್ಮೇಲೆ ಅವ್ರಿಗೆ ಮೇ ಬಿ ಜ್ಞಾನೋದಯ ಆಗಿದೆ ಅಂತ ಅನ್ಸುತ್ತೆ. ಅದೇ ಕಾರಣಕ್ಕಾಗಿ ನಿನ್ನೆ ಆದಂಥ ಒಂದು ಟಾಸ್ಕಲ್ಲಿ ತುಂಬ ಚೆನ್ನಾಗಿ ಮಾತಾಡಿದರು. ಅದಾದಮೇಲೆ ಅತಿ ಕಡಿಮೆ ಓಟ್ಸ್ ಅಂತ ಬಂದಾಗ ರಜತ್ ಅವ್ರಿಗೆ ಬಿದ್ದಿದೆ. ರಜತ್ ಅವ್ರಿಗೆ ಬಂದು 5% ಓಟ್ಸ್ಗಳು ಬಿದ್ದಿದೆ. ಓಟ್ಸ್ಗಳ ಸಂಖ್ಯೆ ಎಷ್ಟು ಅಂದರೆ 4,06,536 ವೋಟ್ಸು. ಸೊ ಹನುಮಂತರಿಗೆ ಬಂದು ಹೈಯೆಸ್ಟ್ ವೋಟ್ಸು 23.5 ಲಕ್ಷ, 23,49,763. ತ್ರಿವಿಕ್ರಮಿಗೆ ಬಂದು 23.7%, 19,26,000 ಚಿಲ್ಲರೆ ವೋಟ್ಸು. ಮೋಕ್ಷಿತ ಬಂದು 18,21,000 ಚಿಲ್ಲರೆ ವೋಟ್ಸ್ಗಳು. ಭವ್ಯಾಗೆ ಬಂದು 10,56,000 ಅಂದರೆ 10.5 ಲಕ್ಷ ವೋಟ್ಸು. ಮಂಜುಗೆ ಬಂದು 5,69,000 ಅಂದರೆ ಹತ್ರ ಹತ್ರ ಒಂದು 5.5 ಲಕ್ಷ ವೋಟ್ಸ್ಗಳು. ಅದಾದಮೇಲೆ ರಜತ್ ಅವರಿಗೆ ಬಂದು 4 ಲಕ್ಷ ವೋಟ್ಸು. ಎಕ್ಸಾಕ್ಟ್ ಅಂತಂದರೆ 4,06,533 ವೋಟ್ಸು. ಗೈಸ್, ನನ್ನ ಪ್ರಕಾರ ಏನು ಗೊತ್ತಾ, ಮೇ ಬಿ ಟಾಪ್ 3 ಅಂತ ಬಂದಾಗ ನನ್ನ ಪ್ರಕಾರ ಮೇ ಬಿ ಹನುಮಂತ, ತ್ರಿವಿಕ್ರಮ್, ಮೋಕ್ಷಿತನೇ ಇರ್ತಾರೆ. ಅಂದರೆ ಆದಮೇಲೆ ಒಂದು ಎಲಿಮಿನೇಷನ್ ಅಂತ ಬರುತ್ತಲ್ಲ, ಸೊ ಉಗ್ರಂ ಮಂಜು, ರಜತ್ ಮತ್ತು ಭವ್ಯಗೌಡವರು ಮೊದಲು ಈಚೆ ಬರ್ತಾರೆ ಅಂತ ನನಗೆ ಅನಿಸಿರೋ ಪ್ರಕಾರ. ಅದಾದಮೇಲೆ ಟಾಪ್ 3 ಹೇಳಿದೆ ನಾನು, ಹನುಮಂತ, ತ್ರಿವಿಕ್ರಮ್, ಮೋಕ್ಷಿತ ಇರ್ತಾರೆ ಅಂತ. ಸೊ ಅದಾದಮೇಲೆ ಅಂದರೆ ಸೆಕೆಂಡ್ ರನ್ನರ್ ಅಪ್ ಆಗಿ ಮೋಕ್ಷಿತ ಅವರು ಈಚೆ ಬರ್ತಾರೆ. ಸೊ ಟಾಪ್ 2 ಅಲ್ಲಿ ನನ್ನ ಪ್ರಕಾರ ಹನುಮಂತ ಮತ್ತು ತ್ರಿವಿಕ್ರಮ, ಅಂದರೆ ಅವರಿಬ್ಬರ ಮಧ್ಯೆ ಒಂದು ಒಳ್ಳೆ ಫೈಟ್ ಇರುತ್ತೆ. ಬಟ್ ಅಂದರೆ ನಮಗೆ ಇವಾಗ ರೀಸೆಂಟಾಗಿ ತೋರಿಸ್ತಿರೋದು ನೋಡಿದರೆ ಹನುಮಂತನ ಕಡೆ ಸಿಕ್ಕಾಪಟ್ಟೆ ಪಾಸಿಟಿವ್ ಆಗಿ ತೋರಿಸ್ತಿದ್ದಾರೆ. ಟಿಕೆಟ್ ಫಿನಾಲಿ ಕೂಡ ಆಗಿದ್ರು. ಅದಾದ್ಮೇಲೆ ಕಿಚ್ಚ ಸುದೀಪ್ ಯಾವಾಗ ಯಾವಾಗ ಹನುಮಂತನ ಬಗ್ಗೆ ಮಾತಾಡ್ತಾರೋ, ಅಂದರೆ ಅವ್ರು ಯಾವಾಗಲೂ ಕೂಡ ಅಂದರೆ ಏನು ಗೊತ್ತಾ, ಹನುಮಂತನಿಗೆ ಅಂದರೆ ಒಂದು ರೀತಿ ಫೇವರ್ ಆಗೋ ಥರನೇ ಮಾತಾಡ್ತಾ ಇದ್ದಾರೆ. ಸೊ ಸಖತ್ ಇಷ್ಟ ಆಯಿತು. ಅಂದರೆ ಹನುಮಂತನ ಪ್ರಕಾರ ಅಂದರೆ ಹನುಮಂತನ ವಹಿಸ್ಕೊಂಡು ಮಾತಾಡ್ತಿರೋದು. ಸೊ ಮೇ ಬಿ ಅದೇ ತೋರಿಸ್ಕೊಡುತ್ತೆ ಅಂತ ಅನಿಸ್ತಿದೆ. ಬಟ್ ತ್ರಿವಿಕ್ರಮ್ ಅಂತ ಬಂದಾಗ ಭವ್ಯ ಕೂಡ ಅವರಿಬ್ಬರ ಮಧ್ಯೆ ಆಗ್ತಿರೋ ಜಗಳ ತೋರಿಸ್ತಿದ್ದಾರೆ. ಅದಾದಮೇಲೆ ತ್ರಿವಿಕ್ರಮ್ ಪ್ರಪೋಸ್ ಮಾಡಿರೋದು ಕೂಡ ಸಿಕ್ಕಾಪಟ್ಟೆ, ಅಂದರೆ ಅದು ಕೂಡ ಒಂದು ರೀತಿ ವೈರಲ್ ಆಯಿತು. ಸೊ ಅದು ಕೂಡ ಅಂದರೆ ಏನು ಗೊತ್ತಾ, ತ್ರಿವಿಕ್ರಮ ಇಷ್ಟಪಡೋರಿಗೆ ತ್ರಿವಿಕ್ರಮ್ ಏನೇ ಮಾಡಿದ್ರು ಕೂಡ ಇಷ್ಟ ಆಗುತ್ತೆ. ಬಟ್ ಅಂದರೆ ಏನು ಗೊತ್ತಾ, ನ್ಯೂಟ್ರಲ್ ಆಡಿಯನ್ಸ್ ಏನಿರ್ತಾರಲ್ಲ, ಸೊ ಅವ್ರೇನಾದರೂ ಹೇಟ್ ಮಾಡೋ ಅಂದರೆ ಏನು ಗೊತ್ತಾ, ಅವ್ರು ಹಾಕ್ತಾರೆ ಓಟ್ಸ್ಗಳು ಕಡಿಮೆ ಆಗುತ್ತೆ ಡೆಫಿನೆಟ್ಲಿ. ಸೊ ಹೋದ ಸೀಸನಲ್ಲೂ ಕೂಡ ಅದೇ ರೀತಿ ಆಗಿತ್ತು. ಸಂಗೀತಕ್ಕೆ ಸಿಕ್ಕಾಪಟ್ಟೆ ಓಟ್ಸ್ಗಳು ಬರ್ತಾಯಿತ್ತು, ಡ್ರೋನ್ ಪ್ರತಾಪ್ ಕೂಡ ಸಿಕ್ಕಾಪಟ್ಟೆ ಓಟ್ಸ್ಗಳು ಬರ್ತಾಯಿತ್ತು. ಬಟ್ ಫಿನಾಲಿ ವಾರ ಅಂತ ಬಂದಾಗ ಸೊ ಅಂದರೆ ಸಿಕ್ಕಾಪಟ್ಟೆ ಜನ ಒಂದು ಕಾರ್ತಿಕ್ಗೆ ಇಷ್ಟಪಟ್ಟರು. ಅಂದರೆ ಇವತ್ತು ನ್ಯೂಟ್ರಲ್ ನೋಡ್ತಾರಂಥ ಆಡಿಯನ್ಸು ಕಾರ್ತಿಕ್ಗೆ ಓಟ್ಗಳನ್ನ ಹಾಕಿದ್ದು. ಅದೇ ಕಾರಣಕ್ಕಾಗಿ ಹತ್ರ ಹತ್ರ 3 ಕೋಟಿ ಓಟ್ಸ್ಗಳು ಮತ್ತು ಇವಾಗ ನೋಡಿದ್ರು ಕೂಡ ಅಂದರೆ ಒಂದು ನ್ಯೂಟ್ರಲ್ ಆಡಿಯನ್ಸ್ ಎಲ್ಲರೂ ಕೂಡ ಹನುಮಂತನ ಕಡೆ ವಾಲ್ತಾ ಇದ್ದಾರೆ. ಯಾಕಂದರೆ ಆ ಒಂದು ಭವ್ಯ ಮತ್ತು ತ್ರಿವಿಕ್ರಮ್ ಅವರಿಬ್ಬರ ಒಂದು ಅದೇ ಒಂದು ಪ್ರಪೋಸ್ ಮ್ಯಾಟರು, ಲವ್ ಮ್ಯಾಟರ್ ಅಂದ್ಬಿಟ್ಟು ತುಂಬ ಜನ ಇಷ್ಟ ಆಗಿಲ್ಲ ಅದು. ಸೊ ಏನೋ ಮಾಡೋಕ್ಕಾಗಲ್ಲ. ನಿಮ್ಮ ಪ್ರಕಾರ ಟಾಪ್ 2, ಟಾಪ್ 3 ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಹಾಗೆಯೇ ಮೊದಲೇ ಹೇಳಿದ್ದೆ ನಾನು, ಅಂದರೆ ಜಿಯೋ ಸಿನಿಮಾದಲ್ಲಿ ವೋಟ್ ಮಾಡೋದು ಯಾವ ರೀತಿ ಅಂದ್ಬಿಟ್ಟು ಇವತ್ತಿನ ಸಾಯಂಕಾಲ ದಿನ ಒಂದು ಕ್ಲಿಯರಾಗಿ ವೀಡಿಯೋ ಮಾಡಿ ಅಪ್ಲೋಡ್ ಮಾಡ್ತೇನೆ ಅಂತೆ ನಾನು. ಸೊ ಸಿಗೋಣ ಮತ್ತೆ ನೆಕ್ಸ್ಟ್ ವೀಡಿಯೋದಲ್ಲಿ. ಬಾಯ್.